ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ಬಂದು ಶನಿವಾರ. ಸೊ ಶನಿವಾರ ರಜೆ ಇದೆ ಸಾಮಾನ್ಯಗೆ, ಹಸ್ಬೆಂಡ್ಗೆ, ನನಗೆ ಮೂರು ಜನಕ್ಕೂ ರಜೆ ಇತ್ತು ಇವತ್ತು. ಯಾಕೆಂದರೆ ನಿನ್ನೆ ಸಾಮಾನ್ಯ ಟ್ರಿಪ್ಗೆ ಹೋಗಿ ಬಂದಿದ್ದೆ, ಸ್ಕೂಲ್ ಟ್ರಿಪ್ಗೆ. ಹಾಗಾಗಿ ಇವತ್ತು ರಜೆ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ಅವ್ನಿಗೆ ಶನಿವಾರದ ಹೊತ್ತು ಏನು ರಜೆ ಇರಲ್ಲ, ಸ್ಕೂಲ್ ಇರುತ್ತೆ. ಬಟ್ ಇವತ್ತು ರಜೆ ಇತ್ತು. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ, ಸುಮಾರು ತಿಂಗಳೇ ಆಗೋಯ್ತು, ಹೋಗಲೇ ಇಲ್ಲ. ಸೊ ಅದಕ್ಕೆ ಇವತ್ತು ಮೂರು ಜನ ರಜೆ ಇದ್ವಲ್ಲ, ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಇವತ್ತು ಒಂದು ಫುಲ್ ಡೇ ವ್ಲಾಗ್ ಇರುತ್ತೆ. ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು. ಸೊ ಅಲ್ಲಿಂದ ಅಮ್ಮರ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಒಟ್ಟು ಇವತ್ತು ಪೂರ್ತಿ ಓಡಾಟನೇ ಇರುತ್ತೆ. ಓಡಾಡಿ ಎಲ್ಲ ಕೆಲಸಗಳೇನಿದೆ ಪೆಂಡಿಂಗ್ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ವ್ಲಾಗ್ ಇಷ್ಟ ಆದರೆ like, comment, share and subscribe. ಇವಾಗ ಇಲ್ಲಿಂದ ಫಸ್ಟಿಗೆ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು. ಆ್ಯಂಡ್ ಯಾರೆಲ್ಲ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀರಾ ಮುಂಚೆ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ಬನ್ನಿ, ವ್ಲಾಗ್ನ ಶುರು ಮಾಡೋಣ. ನಾನಿದೊಂದು ಕುರ್ತಾ ಹಾಕ್ಕೊಂಡಿದ್ದೀನಿ. ಈ ಕುರ್ತಾ ಬಂದು ಮ್ಯಾಕ್ಸಿಂದ ತೊಗೊಂಡಿದ್ದು. ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ಲಿಂಕ್ ಕೊಡ್ತೀನಿ. ಆನ್ಲೈನಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಎಸ್, ಬನ್ನಿ ವ್ಲಾಗ್ನ ಶುರು ಮಾಡೋಣ. ಟಿಫನ್ ಮಾಡೋಣ ಅಂತ ತಾಜಾ ತಿಂಡಿಗೆ ಬಂದಿದ್ದೀವಿ. ಮೂರು ಜನ ದೋಸೆ ತಗೊಂಡಿದ್ದೀವಿ.
ಮತ್ತೆ ಮೂರು ಜನ ಚೌಚೌಬಾತ್ ತಗೊಂಡಿದ್ದೀವಿ.
ಚೆನ್ನಾಗಿದೆ ದೋಸೆ.
ನನ್ನ ಟ್ರಿಪ್ ಆಗಿದ್ದು.
ಚಟ್ನಿ ಹೊಡ್ಸ್ಕೊ ಫಸ್ಟು. ಸೊ ದೋಸೆ ತಿಂತಾ ಇದ್ದೀವಿ. ಈಗ ಸೆಕೆಂಡ್ ರೌಂಡ್ ಖಾರ ಬಾತ್ ಅಲ್ಲ, ಇದು ಚೌಚೌ ಬಾತ್. Round coffee.
ಇಲ್ಲಿ ತೂತ್ ಪಡ್ಕೊಂಡು ಹಿಂಗೆ ಹಾಸಿ ನೀರೆಲ್ಲ.
ಟಿಫನ್ ಮಾಡಿಕೊಂಡು ತಾಜಾ ತಿಂಡಿಲಿ ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಶನಿವಾರ ಇರೋದ್ರಿಂದ ರಶ್ ಇರುತ್ತೇನೋ. ಏನು ರಶ್ ಇದ್ರೂ ಏನೊಂದು ಅರ್ಧ ಗಂಟೆ ಅಷ್ಟರಲ್ಲಿ ಮುಗ್ದೋಗುತ್ತೆ ಕೆಲಸ. ಸಾಮಾನ್ಯ ಓದ್ಕೊಂಬಿಟ್ಟಾರು ಅಂತ ಮುಂದೆ ಕೂರ್ಸಿಲ್ಲ ಅಂದ್ಬಿಟ್ಟು ಮುಂದೆ ಕತ್ಕೋಬೇಕು ಮುಂದೆ ಕತ್ಕೋಬೇಕು ಅಂತ. ಇದು ದೊಡ್ಡವ್ರು ಕುತ್ಕೊಳ್ಳೋ ಸೀಟು ಸಾಮಾನ್ಯ ಅಂದರೂ ಕೇಳ್ತಾ ಇಲ್ಲ. ಸೊ ದೇವಸ್ಥಾನಕ್ಕೆ ಬಂದ್ಬಿಟ್ವಿ. ಅವರೇ ಒಳಗಡೆ ಎಷ್ಟು ರಶ್ ಇರ್ತಾರೋ ಗೊತ್ತಿಲ್ಲ. ಈಗಂತೂ ಇಲ್ಲಂತೂ ಜನ ಅವರೇ. ಸ್ಲಿಪ್ಪರ್ ಏನು ಹಾಕೊಳ್ಳೋದು ಬೇಡವಾ? ಹಾಂ, ಸ್ಲಿಪ್ಪರು. ನಾವು ಸುಮಾರು ದಿವಸದಿಂದ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಸರಿ, ಇವತ್ತು ಮೂರು ಜನಕ್ಕೂ ರಜೆ ಇತ್ತಲ್ಲ, ಹೋಗೋಣ ಅಂಥೇಳಿ ಹೊರಟಿದ್ವಿ. ಇವಾಗ ಹೆಂಗಾಗಿದೆ ಅಂದರೆ, ಸಾಮಾನ್ಯಗೆ ಶನಿವಾರದ ಹೊತ್ತು ಸ್ಕೂಲ್ ಇರುತ್ತೆ, ಭಾನುವಾರ ಅಬಾಕಸ್ ಎಕ್ಸಾಮ್ ಕ್ಲಾಸ್ಗಳಿರುತ್ತೆ. ಹಾಗಾಗಿ ನಾವು ಶನಿವಾರ ಭಾನುವಾರ ಎಲ್ಲೂ ಹೋಗೋಕ್ಕಾಗಲ್ಲ. ರಜಾ ಮೂರು ಜನಕ್ಕೂ ರಜೆ ಸಿಕ್ಕಿದಾಗ ಅಯ್ಯೋ ಮನೇಲಿ ಇದ್ಬಿಟ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ. ಅದ್ರ ಮಧ್ಯದಲ್ಲಿ ಈ ಥರ ಏನಾದ್ರು ಹೋಗಲೇಬೇಕು ಅನ್ನೋ ಕೆಲಸಗಳಿದ್ದಾಗ ಹೊರ್ಗಡೆ ಕೂಡ ಹೋಗಬೇಕು. ಸೊ ಇವತ್ತು ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಮಾಡಿಕೊಂಡು ಹಾಗೆ ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ನನಗೊಂಥರ ಇದು ಇಷ್ಟವಾದ ಜಾಗ ಆಗ್ಬಿಟ್ಟೈತೆ ಈಗ. ಇಲ್ಲಿ ಬಂದರೆ ಒಂಥರ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ ನನಗೆ. ಹಂಗಾಗಿ ಬಂದ್ವಿ. ಏನು ರಶ್ ಇರಲಿಲ್ಲ. ಸೆಕೆಂಡ್ ಸ್ಯಾಟರ್ಡೇ ಇತ್ತು, ಆದರೆ ಸಾರಿ ಫೋರ್ತ್ ಸ್ಯಾಟರ್ಡೇ ಇತ್ತು. ಆದರೆ ಏನು ರಶ್ ಇರಲಿಲ್ಲ, ಆರಾಮಾಗಿತ್ತು, ಖಾಲಿ ಇತ್ತು.
ಬೇರೆ ಟೈಮ್ನಲ್ಲಿ ಬಂದರೆ ತುಂಬ ಕ್ರೌಡ್ ಅನಿಸೋದು, ರಶ್ ಇರೋದು, ಜನಗಳೆಲ್ಲ ಜಾಸ್ತಿ ಇರ್ತಿದ್ರು. ಬಟ್ ಇವತ್ತೇನು ಇರಲಿಲ್ಲ, ಆರಾಮಾಗಿತ್ತು. ಸೊ ನಾವು ದರ್ಶನ ಮಾಡಿಕೊಂಡು ವಾಪಸ್ ಹೋಗೋಣ ಅಂತೇಳಿ ಬಂದು
ದರ್ಶನ ಮಾಡಿಕೊಂಡು ಇವಾಗ ಪ್ರಸಾದ ತಿಂತಾ ಇದ್ದೀವಿ.
ನಾನು ಟಮಟ ಬರ್ಕೊಂಡ್ಬಂದೆ.
ದರ್ಶನ ಎಲ್ಲ ಮುಗೀತು. ಜನ ಏನು ಅಷ್ಟೊಂದೇನು ಜನ ಇಲ್ಲ. ಅದೇನು ಮಾಡಲ್ಲ ನೋಡಿ, ಏನೋ ಹೊಸ್ದಾಗಿ.
ಅವರೇ ಹಾಕ್ಬಿಟ್ಟವ್ರು, ಚೆನ್ನಾಗಿರ್ತದೆ ಅಂತ ಅದು.
ಹಾಂ, ಆ ಕಡೆ ಒಂದು ಈ ಕಡೆ ಒಂದು.
ಬಂದ್ಮೇಲೆ ಸಖತ್ತಾಗಿರ್ತದೆ ಅದು.
ಹಾಂ, ಚೆನ್ನಾಗಿ ಬರ್ತದೆ ದೊಡ್ಡದು.
ಗಾಡಿಗಳು.
ಸೊ ಪೂಜೆ ಎಲ್ಲ ಆಯಿತು. ಇವಾಗ ಪ್ರಸಾದ ತಿಂದ್ವಿ. ಮನೆಗೆ ಹೋಗ್ಬೇಕು. ಮನೆಗೆ ಹೋಗಲ್ಲ ಈಗ, ಅಮ್ಮರ ಮನೆ ಹತ್ರ ಹೋಗ್ಬೇಕು. ಅಲ್ಲಿ ಸ್ವಲ್ಪ ಏನೋ ಕೆಲಸ ಇದೆ, ಅಲ್ಲಿ ಹೋಗಿದ್ದು ಹಂಗೆ ಮುಗಿಸ್ಕೊಂಡು ಅಮ್ಮರ ಮನೆ ಹತ್ರ ಹೋಗಿ. ಸೊ ಇಷ್ಟೊಂದು ಕೆಲಸಗಳು. ದೇವಸ್ಥಾನದಿಂದ ನಾವು ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಾನು ದಾವಾಗ್ಬಿಟ್ಟಿತ್ತು, ಒಂದು ನೀರು ಕುಡಿತಾ ಇದ್ದೀನಿ. ಇವ್ರು ಏನು ಕುಡಿತಾ ಇದ್ದೀರಾ ತೋರಿಸಿ ಸರ್, ಏನದು?
ಸ್ಪ್ರೈಟು.
ಸ್ಪ್ರೈಟು. ಅವರು ಜ್ಯೂಸ್ ಕುಡಿತಾವ್ರೆ. ಜ್ಯೂಸ್ ಕುಡಿತ್ಯಾ ಸರಿ? ಜ್ಯೂಸ್ ಕುಡಿತ್ಯಾ?
ಹೀಗೆ ಕುಡಿತೀನಿ, ಮತ್ತೇನು ಕುಡ್ದಿದ್ದು?
ಅಯ್ಯಪ್ಪ, ನಾನು ನೀರು ಕುಡಿತಾ ಇದ್ದೀನಿ. ನಂಗೆ ನೀರು ಕೊಟ್ಬಿಟ್ಟು ಅವ್ರ ಮಾತ್ರ ಜ್ಯೂಸ್ ಕುಡಿತಾರೆ.
ಕೊಡ ಅಮ್ಮನ್ಗುವೆ.
ಜ್ಯೂಸ್ ಕುಡಿತ್ಯಾ ಅಂತ. ಸೊ ಇವಾಗ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು.
ಹಿಂದೆ ಕೊಟ್ಬಿಡು ಅಮ್ಮನಿಗೆ, ಸಾಕು.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಇನ್ನೊಂದು ಜಾಗ, ಅದು ನಮ್ಮ ಅಮ್ಮರ ಮನೆ.
ಇದು ಅವಮಾನ.
ಇನ್ನು ಮೂರು ಜಾಗಕ್ಕೆ ಹೋಗ್ಬೇಕು. ಮೂರು ಜಾಗಕ್ಕೆ ಹೋಗೋಷ್ಟರಲ್ಲಿ ಆಳೆ ಮಧ್ಯಾಹ್ನ ಆಗ್ತದೆ, ಏನು ಸಂಜೆ ಆಗುತ್ತೋ ಏನೋ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ.
ಸೊ ನಾವು ಅಲ್ಲಿಂದ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಥರ ಏನೋ ಮಾಡ್ತಿದ್ರು. ಅಲ್ಲಿ ರಥೋತ್ಸವಕ್ಕೆ ಕಲ್ಯಾಣೋತ್ಸವ ಏನೋ ಒಂದು ಮಾಡ್ತಿದ್ರು. ನಮ್ಗೆ ಎಕ್ಸಾಕ್ಟಾಗಿ ಏನು ಅಂತ ನೋಡಿದೆ, ಆದರೆ ಇವಾಗ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಮತ್ತು ಅಲ್ಲಿ ಊಟ ಕೂಡ ಇತ್ತು. ಎಲ್ಲರೂ ಊರಿನ ಜನ ಎಲ್ಲ ಊಟ ಮಾಡ್ತಾಯಿದ್ರು, ಅಂದರೆ ಆ ಏರಿಯಾ ಜನಗಳೆಲ್ಲ. ಸೊ ಇನ್ನೇನು ಎಲ್ಲರೂ ಊಟ ಮಾಡ್ತಿದ್ದಾರಲ್ಲ ಅಂದ್ಬಿಟ್ಟು ಸರಿ ನಾವು ಊಟ ಮಾಡೋಣ ಅಂತೇಳಿ ಕುತ್ಕೊಂಡ್ವಿ. ಚೆನ್ನಾಗಿತ್ತು ಊಟನೂ. ಅಂದರೆ ದೇವ್ರ ಪ್ರಸಾದ ಈ ಥರ ಗೊತ್ತಿಲ್ಲದೇ ಹೋಗಿ ದೇವ್ರ ಪ್ರಸಾದ ಸಿಗುತ್ತಲ್ಲ, ಅವಾಗೊಂಥರ ಖುಷಿ ಆಗುತ್ತೆ. ಅಪ್ಪ ದೇವ್ರ ಪ್ರಸಾದ ತಿನ್ನೋಕ್ಕೋಸ್ಕರನೇ ಬಂದ್ವೇನೋ ನಾವು ಅನ್ನೋಷ್ಟು ಖುಷಿ ಆಗುತ್ತೆ. ಯಾಕಂದರೆ ನಮ್ಗೆ ಐಡಿಯಾನೂ ಇರಲಿಲ್ಲ ಇಲ್ಲಿ ಊಟ ಇರುತ್ತೆ ಅಥವಾ ಈ ಥರದೊಂದು ಇಲ್ಲಿ ಪೂಜೆ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ. ನಾವೇನೋ ಬೇರೆ ಕೆಲಸದ ಮೇಲೆ ಬಂದಿದ್ವಿ. ಆದರೆ ಅಲ್ಲಿ ನೋಡ್ರೆ ಊಟನೂ ಸಿಗ್ತಾಯಿತ್ತು. ನಾವು ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋಗಿದ್ದು. ಟೈಮ್ ಆಲ್ರೆಡಿ 3 ಗಂಟೆ ಆಗಿತ್ತು. ಹೊಟ್ಟೆನೂ ಹಶ್ವಾಗ್ತಿತ್ತು. ನಾವೆಲ್ಲರೂ ಹೋಟೆಲಲ್ಲಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಷ್ಟರಲ್ಲಿ ಇಲ್ಲಿ ಬಂದರೆ ಊಟ ಸಿಗ್ತದೆ. ಅಂದರೆ ಒಂದೊಂದು ತುತ್ತು ಅನ್ನ ತಿನ್ನಬೇಕು ಅಂದ್ರೂ ಅದೃಷ್ಟ ಇರಬೇಕು ಅಂತಾರಲ್ಲ, ಅದು ಎಷ್ಟು ಸತ್ಯ ಅಂತ ನನಗೆ ಇವತ್ತು ಗೊತ್ತಾಯಿತು. ಯಾಕೆ ಅಂತ ಹೇಳ್ತೀನಿ ಮುಂದೆ ಹೋಗ್ತಾ. ಇಲ್ಲಿ ಬಂದ್ವಿ. ಇಲ್ಲಿ ಬೂಂದಿ, ಪಾಯಸ, ಪುಳಿಯೋಗರೆ ಮತ್ತು ತರಕಾರಿ ಪಲ್ಯ, ಕೋಸಂಬರಿ, ಅನ್ನ, ಸಾರು ಇದೆಲ್ಲನೂ ಇತ್ತು. ಪ್ರಸಾದ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಊಟ.
ನಾವು ಊಟ ಮಾಡಿಕೊಂಡು ನಮ್ಮ ದೊಡ್ಡಮ್ಮವ್ರ ಮನೆ, ನಮ್ಮ ದೊಡ್ಡಮ್ಮವ್ರ ಮಗಳು ಮನೆಗೆ ಹೋಗ್ತಾಯಿದ್ವಿ. ಅಂದರೆ ನಮ್ಮ ಅಮ್ಮರ ಅಕ್ಕ ಅವ್ರ ಮಗಳು ಮನೆಗೆ. ಅವ್ರಿಗೆ ಹುಷಾರಿರಲಿಲ್ಲ ನಮ್ಮ ದೊಡ್ಡಮ್ಮಂಗೆ, ಅವರ ಮನೇಲಿ ಇದ್ದರು, ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ವಿ. ಸೊ ಹಿಂಗೆ ದಿನ ಹೋಗ್ತಾ ಇದೆ.
ಸೊ ಊಟನೂ ಮಾಡ್ಕೊಂಬಿಟ್ವಿ. ಅಪರೂಪಕ್ಕೆ ಅಲ್ಲ, ಅಕಸ್ಮಾತಾಗಿ ಬಂದ್ವಿ ನಾವು ಈ ಜಾಗಕ್ಕೆ. ಅಲ್ಲಿ ನೋಡ್ರೆ ಊಟನೇ ಕೊಡ್ತಾ ಇದ್ರು ದೇವಸ್ಥಾನದಲ್ಲಿ. ಏನೋ ಇದು ಏನ್ ಮಾಡ್ತಾ ಇರೋದು, ಏನೋ ರಥೋತ್ಸವ ಏನೋ ಮಾಡ್ತಾ ಇದ್ರು. ಇದು ರಥೋತ್ಸವ ಏನೋ ಮಾಡ್ತಾ ಇದ್ರು. ಅದು ಇವತ್ತು ಶ್ರಾವಣ ಶನಿವಾರ ಬೇರೆ ಎಲ್ಲ ಊಟನೂ ಇತ್ತು. ಹೆಂಗೋ ಬಂದ್ವಿ, ಒಳ್ಳೆ ಬೂಂದಿ ಪಾಯಸ ಊಟ ಮಾಡ್ಕೊಂಡ್ವಿ. ಅಂದ್ರೆ ಅದೆಲ್ಲ ನಾವ್ ಎಲ್ಲೆಲ್ಲೋ ಹೋಗ್ಬೇಕು ಅಂತಿತ್ತು, ಎಲ್ಲೆಲ್ಲೋ ಹೋಗ್ಬೇಕು ಅನ್ಕೊಂಡಿದ್ದು. ಅದು ನೋಡ್ರೆ ಇಲ್ಲಿಗೆ ಬಂದು ಊಟ ಮಾಡೋ ಥರ ಆಯ್ತು. ಅಕಸ್ಮಾತಾಗಿ ಬಂದಿದ್ದು. ಸೊ ಬಂದು ಪ್ರಸಾದನ ತಿಂದ್ವಿ, ಚೆನ್ನಾಗಿತ್ತು ಪ್ರಸಾದ.
ಇದು ನಮ್ಗೆ ಗೊತ್ತಿಲ್ಲ ಊರ ಹಬ್ಬ ನಡೀತೈತೆ ಅಂತ.
ಊರ ಹಬ್ಬ ಅಲ್ಲ ಮಲ್ಲಿ, ಅಲ್ಲೇನೋ ಇವತ್ತು ಶ್ರಾವಣ ಶನಿವಾರದ್ದು ಏನೋ ಇದು ವೆಂಕಟೇಶ್ವರ ಸ್ವಾಮಿದು ಉತ್ಸವ ಮಾಡ್ತಾ ಇದ್ರು ದೇವಸ್ಥಾನದಲ್ಲಿ. ಚೆನ್ನಾಗೈತೆ. ಇವಾಗ ಊಟ ಎಲ್ಲ ಮಾಡ್ಕೊಂಡು ಈಗ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು.
ಹೌದು ಹೌದು, ಓಕೆ ಓಕೆ.
ಇನ್ನೊಂದು ಜಾಗದಿಂದ ಆಮೇಲೆ ಅಮರ್ ಮನೆಗೆ ಹೋಗ್ಬೇಕು. ನಾನು ಅಂದೆ ಸಂಜೆ ಆಗುತ್ತೆ ಅಂತ, ಈಗ ಆಲ್ರೆಡಿ 3:30 ಹೋಗೋಷ್ಟ್ರಲ್ಲಿ ಸಂಜೆ ಆಗುತ್ತೆ, 5 ಗಂಟೆ ಅಂತ ಹಾಗೆ ಆಗುತ್ತೆ.
ಅವರ ಮನೆಯಿಂದ ನಮ್ಮ ಮನೆ ಹೋಗಿದ್ದು.
ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಎಲ್ಲ ಸುತ್ಕೊಂಡು ಇವಾಗ ನಾವು ಅಮ್ಮರ ಮನೆಗೆ ಬಂದಿದ್ದೀವಿ. ನಮ್ಮ ಟೀ ಮಾಡ್ಕೊಡ್ತಾವ್ರು ಇವತ್ತು. ದಿನಾಗ್ಲೂ ಮಾಡ್ಕೊಡೋರು, ಇವತ್ತು ಮಾಡ್ಕೊಡ್ತಾರೆ. ಈಗ ಮಾಡ್ಕೊಡ್ತಾವ್ರೆ ಏನಕ್ಕೆ ಇವತ್ತು ಅಂದ್ರೆ ಇಲ್ಲೇನೋ ಅಡುಗೆ ಮಾಡ್ತಾವ್ರೆ. ಏನು ಸಾರು? ಬಸ್ಸಾರು. ಇಲ್ಲೇನು ಯಪ್ಪ, ಯಾರು ಮಾಡ್ಕೊಳ್ಳಿ.
ಚಿಕನ್ ಬೇಕು ಅಂತ
ನಾವು ನಮ್ಮ ದೊಡ್ಡಮ್ಮವ್ರ ಮಗಳು ಮನೆಗೆ ಹೋಗಿದ್ದು. ನಮ್ಮ ದೊಡ್ಡಮ್ಮವ್ರ ಮಗಳು ಮನೆಗೆ ಹೋಗಿದ್ವಿ. ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ಲ ಅಂತ ನೋಡ್ಕೊಂಬರೋಣ ಅಂತ ಅವರು ಶ್ರಾವಣ ಮಾಡ್ತಾಯಿದ್ರು.
ಹಾಗಾದ್ರೆ ಎಲ್ಲ ಅಷ್ಟು ಬಂದದ್ದು ಕಲೆಕ್ಟ್ ಮಾಡಿ.
ಶ್ರಾವಣ ಮಾಡಿ ಅಲ್ಲೂ ಮಟನ್ ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಈಗ ತಿರ್ಗಾ ಇಲ್ಲಿ ಚಿಕನ್ ಮಾಡ್ತಾರಂತೆ, ಏನೇನೋ ತಿಂತಾರದ ಇವತ್ತು. ಇವತ್ತು ಹೆಂಗೆ ಅಂದರೆ ಎರಡು ಕಡೆ ಹೋದ್ವಿ, ಅಲ್ಲೋದ್ವಿ, ಅಲ್ಲಿ ಊಟ. ಇವರಂತೂ 3 ಶ್ರಾವಣದಿಂದ ಊಟ ಮಾಡ್ತಾನೆ ಅವರು. ಫಸ್ಟ್ ಅಲ್ಲೋದ್ವಿ ಕೆಂಕೆರೆಯಲ್ಲಿ.
ಹಾಂ, ಇಲ್ಲಿ
ಹೋದ ವಾರ ಪವ್ಯಾರ ಮನೆಗೆ ಹೋದ್ರು. ಈ ವಾರ ಇಲ್ಲಿ. ಈ ವಾರದಂತೂ ಇದು ಅನ್ಎಕ್ಸ್ಪೆಕ್ಟೆಡು. 3 ಶ್ರಾವಣದಿಂದ ಊಟ ಮಾಡ್ತಾನೆ, ಅದೇ ಸಿಗ್ಬೇಕಲ್ಲ, ಅದೇನೆ 3 ಶ್ರಾವಣದಿಂದ ಊಟ ಮಾಡ್ತಾನೆ ಅವ್ರೆ.
ಸಿಕ್ಬೇಕಲ್ಲ ಹೆಂಗಟಪ್ಪಂದು ಓಲಿ ಬಿಡು.
ನೀವು ಒಂದು ಶ್ರಾವಣದಲ್ಲಿ ಮಾಡಲಿ. ನಮ್ಮ ಚಿಕನ್ ಫ್ರೈ ಮಾಡ್ತಾವ್ರೆ, chicken chops, green colour chops. ಈಗ ಏನೇನೋ ಮಸಾಲೆ ಹಾಕಿ ಎಲ್ಲ ಮಾಡೋರೆ, ಆದರೆ ನಾನು ವಿಡಿಯೋ ಮಾಡ್ಕೊಂಡೇ ಇಲ್ಲ. ಚಾಪ್ಸ್ ಏನಕ್ಕೆ ಇದು ಗ್ರೇವಿನ
ಗ್ರೇವಿ ಥರ ಮಾಡಿದ್ರೆ ಏನೋ ಒಂದು ಜೊತೆಗೆ
ಚಾಪ್ಸು. ಆವಾಗ ನಮ್ಮಮ್ಮ ಜಾಸ್ತಿ ಥರ ಮಾಡ್ಕೊಡೋರು. ರೊಟ್ಟಿ ಮಾಡ್ಬಿಟ್ಟು ಈ ಥರ ಮಾಡ್ಕೊಡ್ತಿದ್ದೆ ತಾನೆ. ಭಾನುವಾರ ಬೆಳಿಗ್ಗೆ ಈ ಥರ ಮಾಡ್ತಿದ್ದೆ, ರೊಟ್ಟಿ ಮಾಡ್ಬಿಟ್ಟು.
ಬೆಂದಿರ್ತದೆ, ಇದು ಹಾಕ್ಬಿಡ್ತೀನಿ. ಅವ್ನು ಅನ್ನ ಉಣಕ್ಬೇಕು ಅನ್ನದ ಅದಕ್ಕೊಂದು.
ಅದಕ್ಕೆ ಸಾಮಾನ್ಯವರ ಬೇಡಿಕೆ ಮೇಲೆ ಈ ಥರ ಮಾಡ್ತಾವ್ರೆ. ಇಲ್ಲಾಂದ್ರೆ ಏನಾದ್ರು ಕಬಾಬ್ ಏನಾದ್ರು ಮಾಡ್ತಾಯಿದ್ರು ತಾನೇ.
ಹಾಂ, ಕಬಾಬ್ ಮಾಡೋಣ ಅಂತಾನೆ ತಂದೆ ನಾನು ಈಗ.
ಅದು ಇವಾಗ ಈ ಥರ ಮಾಡೋರೆ. ಅವಾಗ
ಇನ್ನು ಅಮ್ಮ ಸಮನ್ಯು ಬಂದಿದ್ದಾನೆ ಅಂತೇಳಿ ಚಿಕನ್ ಮಾಡಿದ್ರು. ನಾವು ಆಲ್ರೆಡಿ ಊಟ ಮಾಡ್ಕೊಂಡು ಬಂದಿದ್ವಿ, ದೇವಸ್ಥಾನದಲ್ಲಿ ಊಟ ಮಾಡಿದ್ವಿ. ಮತ್ತು ಅದಾದಮೇಲೆ ಅಮ್ಮ ಅಕ್ಕರ ಮನೆಗೆ ಹೋದ್ವಿ. ನಮ್ಮ ಅಕ್ಕರ ಮನೆಗೆ ಅಲ್ಲಿ ಅವರು ಶ್ರಾವಣ ಮಾಡ್ತಾಯಿದ್ರು. ಅಲ್ಲೂ ಕೂಡ ನಮಗೆ ಗೊತ್ತೇ ಇಲ್ಲ ಅವ್ರು ಶ್ರಾವಣ ಮಾಡ್ತಾರೆ ಅನ್ನೋ ಒಂದು ಸಣ್ಣ ಐಡಿಯಾನೂ ಇರಲಿಲ್ಲ ನಮಗೆ. ನಾವು ಮಾಮೂಲಿ ಹೋದ್ವಿ, ನೋಡ್ಕೊಂಬರೋಣ ಇವತ್ತು ರಜೆ ಆಗಿದ್ದೀವಲ್ಲ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ ಹೋಗಿದ್ದು. ನೋಡ್ರಿ ಅವ್ರು ನಾವು ಹೋಗೋ ಟೈಮ್ ಕರೆಕ್ಟಾಗಿ ದೇವ್ರು ಪೂಜಿಸ್ತಾಯಿದ್ರು. ಅವರು ಊಟ ಮಾಡ್ಕೊ ಇನ್ನು ಹೋಗಿದ್ದೀವಿ ಅಂದಮೇಲೆ ಅಫ್ಕೋರ್ಸ್ ಯಾರನ್ನೂ ಊಟ ಮಾಡಿದೆ ಅಂತೂ ಕಳಿಸಲ್ಲ. ಎಷ್ಟು ಹೇಳಿದ್ರು ಕೇಳಲಿಲ್ಲ, ಹಿಂಸೆ ಮಾಡಿ ಊಟ ಕೊಟ್ಟೇ ಬಿಟ್ಟರು. ನಾನ್ ವೆಜ್ ಊಟ ಮಟನ್ ಚಿಕನ್ ಎಲ್ಲ ಮಾಡಿದರು. ಸೊ ಅಲ್ಲೂ ಊಟ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ನಮಗೇನು ಊಟ ಮಾಡಬೇಕು ಮತ್ತು ನಾನ್ ವೆಜ್ ಬೇಕು ಅನಿಸ್ತಿರ್ಲಿಲ್ಲ. ಆದರೆ ಅಮ್ಮರು ನಾವು ಬಂದಿದ್ದೀವಲ್ಲ ಅಂತೇಳಿ ಮತ್ತೆ ಚಿಕನ್ ಮಾಡಿದ್ರು. ನಾನು ಸುಮ್ಮನೆ ಬೇಡ ಬೇಡ ಅಂದರೆ ಅವ್ರು ಬೇಜಾರು ಮಾಡ್ಕೊತಾರೆ ಅಂತ ಸ್ವಲ್ಪನೇ ಸ್ವಲ್ಪ ಮುದ್ದೆ ಇಸ್ಕೊಂಡು ಅದನ್ನು ಊಟ ಮಾಡ್ಕೊಂಡು ಬಂದಿದ್ದಾಯಿತು. ಯಾಕೆಂದರೆ ಈಗ ಮಾಡಿಬಿಟ್ಟು ಊಟ ಮಾಡಿಲ್ಲ ಅಂದರೆ ಅವ್ರಿಗೂ ಒಂಥರ ಆಗ್ತಾ ಇರುತ್ತೆ ಅಂದ್ಬಿಟ್ಟು ಅಷ್ಟೇ. ಸೊ ಇವತ್ತು ಅನ್ನದ ಋಣ ಎಲ್ಲೆಲ್ಲಿ ಕರ್ಕೊಂಡು ಹೋಯ್ತು, ಎಲ್ಲೆಲ್ಲೆಲ್ಲ ನಮ್ಗೆ ಊಟ ಮಾಡೋ ಥರ ಆಯಿತು, ಅದು ದೇವ್ರ ಕಾರ್ಯಗಳಲ್ಲಿ ಊಟ ಮಾಡೋ ಥರ ಆಯಿತು ಅಂತ ನಾವು ಯೋಚನೆ ಮಾಡ್ತಾನೆ ಇದ್ವಿ ಹೆಂಗೆ ಸಾಧ್ಯ ಅಂತ. ಬಟ್ ಕೆಲವೊಂದು ಸತಿ ಹಂಗಾಗುತ್ತೆ. ಒಂದೊಂದು ಸತಿ ಏನಾಗುತ್ತೆ ಅಂದರೆ ತುಂಬ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಹೋಟೆಲ್ಗಳೇ ಸಿಗಲ್ಲ, ಊಟನೇ ಸಿಕ್ಕಿರಲ್ಲ, ಹೊಟ್ಟೆ ಹಶ್ವಾಗಿ ಕೊನೆ ಕೋಪ ಬಂದು ಬೇಜಾರಾಗ್ತಾ ಇರುತ್ತೆ, ಅಷ್ಟು ಹೊಟ್ಟೆ ಹಸಿತಾ ಇರುತ್ತೆ. ಏನಾದ್ರು ಸಿಕ್ಕರೆ ಸಾಕು ತಿನ್ಬಿಡೋಣ ಅಂತ ಬಿಸ್ಕೆಟ್ಗಳು ತೊಗೊಂಡು ತಿಂದಿದ್ದೀವಿ, ಹಣ್ಣುಗಳು ತೊಗೊಂಡು ತಿಂದಿರೋದು ಇದೆ. ತಿನ್ನೋಕ್ಕೇನು ಅಂದರೆ ಹೋಟೆಲ್ಗಳಿಲ್ದೇ ಒಟ್ಟು ಏನೋ ಹೊಟ್ಟೆ ಹಶ್ವು ಹಾಕೊಂಡು. ಬಟ್ ಇವತ್ತು ಬೇಡ ಬೇಡ ಅಂದರೂ ಊಟ ಸಿಗ್ತಾಯಿತ್ತು.
ಸೊ ಎಸ್ ಫ್ಯಾಮಿಲಿ, ವ್ಲಾಗ್ನ ಎಂಡ್ ಮಾಡೋ ಟೈಮ್. ಇವಾಗ ಮನೆಗೆ ಬಂದು ಫ್ರೆಶ್ ಆಗಿ ತಲೆಗೆ ಎಣ್ಣೆ ಒಂದು ಹಚ್ಬೇಕು. ನಾಳೆ ಭಾನುವಾರ ಅಲ್ಲ, ಸೊ ಶನಿವಾರದ ಹೊತ್ತು ಯಾವಾಗಲೂ ತಲೆಗೆ ಎಣ್ಣೆ ಹಚ್ಬಿಡ್ತೀನಿ ನಾನು. ಅವತ್ತೊಂದಿನ ಫುಲ್ಲು ತಲೆಗೆ ಎಣ್ಣೆ ಹಚ್ಕೊಳ್ಳೋದು, ಸ್ವಲ್ಪ ರೆಸ್ಟಿಂಗ್ ಡೇ ಥರ ರೆಸ್ಟ್ ಮಾಡೋ ದಿನ ಅವತ್ತು. ಹಾಗಾಗಿ ತಲೆಗೆ ಎಣ್ಣೆ ಹಚ್ಬೇಕು ಫ್ರೆಶ್ ಆಗಿ. ಸಮನಿ ಮಲ್ಕೊಂಬಿಟ್ಟ, ಕಾರಲ್ಲೇ ಮಲಗ್ಬಿಟ್ಟ, ಹಾಗೆ ಎಬ್ಸ್ಕೊಂಡು ಬಂದಿದ್ದೀನಿ. ಇಲ್ಲಿ ಬಂದು ಸೋಫಾ ಮೇಲೆ ಮಲಗಿದ್ದಾನೆ. ಸೊ ಇವತ್ತೊಂದು ಲಾಂಗ್ ದಿನ. ನಾನು ಬೆಳಿಗ್ಗೆ ವ್ಲಾಗ್ ಶುರು ಮಾಡಬೇಕಾದ್ರೆ ಹೇಳಿದ್ದೆ ಇವತ್ತೊಂದು ಲಾಂಗ್ ದಿನ ಇರುತ್ತೆ ಅಂತ. ಸೊ ನಾವೊಂದು ಜಾಗಕ್ಕೆ ಹೋಗ್ಬೇಕಿತ್ತು. ಅಲ್ಲಿ ಹೋದರೆ ಅಲ್ಲಿ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿ ಇವಾಗ ಶ್ರಾವಣ ಶನಿವಾರ ಇರುತ್ತಲ್ಲ ಅದಿರ್ಬೋದು, ಅಥವಾ ಬೇರೆ ಏನೋ ಕಲ್ಯಾಣೋತ್ಸವ ಥರ ಏನೋ ಮಾಡ್ತಾಯಿದ್ರು. ಸೊ ಅಲ್ಲೂ ಊಟ ಎಲ್ಲ ಇತ್ತು, ಚೆನ್ನಾಗಿತ್ತು ಊಟ ಎಲ್ಲ. ನಮಗೆ ಪ್ರಸಾದ ಥರ ಸಿಕ್ತು, ಅದು ಸಖತ್ ಖುಷಿ ಆಯಿತು. ಅಂದರೆ ಶ್ರಾವಣದಲ್ಲಿ ಊಟ ಮಾಡೋದು ಎಷ್ಟು ಒಂಥರ ಖುಷಿ ಆಗೋಯ್ತು ನನಗಂತೂ. ಊಟವೆಲ್ಲ ಮಾಡಿ ತುಂಬ ದಿನ ಆಗಿತ್ತು ಆ ಥರ ಎಲ್ಲ ಊಟ ಮಾಡಿ. ಸೊ ಊಟ ಮಾಡಿಕೊಂಡು ಮತ್ತು ಅಲ್ಲಿಂದ ನಮ್ಮ ದೊಡ್ಡಮ್ಮ ನೋಡೋಕೆ ಹೋಗ್ಬೇಕಿತ್ತು. ನಮ್ಮ ತಾಯಿಯವರ ಅಕ್ಕ, ಅವರು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಮ್ಮ ಅಕ್ಕರ ಮನೇಲಿ, ಅಂದರೆ ಅವ್ರ ಮಗಳು ಮನೇಲಿ ಬಂದಿದ್ದರು. ಅದು ನಾವು ಹೋಗಿ ಜಾಗದಿಂದ ಸ್ವಲ್ಪ ಹತ್ರ ಮಾಗಡಿ ರೋಡಲ್ಲೇ. ಸೊ ಅಲ್ಲಿಗೆ ಹೋದ್ವಿ. ಹಾಗೆ ನಮ್ಮ ದೊಡ್ಡಮ್ಮನ ನೋಡ್ಕೊಂಡ್ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಅವ್ರ ಮನೆಯಲ್ಲಿದ್ದರು. ಅಲ್ಲಿ ನೋಡಿದ್ರೆ ಇವತ್ತು ಅವ್ರು ಶ್ರಾವಣ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ನಮ್ಮ ತಾಯಿಯವರ ಅಕ್ಕನ ಮಗಳು ಶ್ರಾವಣ ಮಾಡ್ತಾಯಿದ್ದಾರೆ. ನಮ್ಗೆ ಅವ್ರು ಶ್ರಾವಣ ಮಾಡ್ತಾರೆ ಅನ್ನೋ ಐಡಿಯಾನೂ ಇರಲಿಲ್ಲ. ಅಂದರೆ ಇವತ್ತು ಶ್ರಾವಣ ಶನಿವಾರ ಅಂತ ಗೊತ್ತಿತ್ತು, ಆದರೆ ಅವ್ರು ಶ್ರಾವಣ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ನಾವು ದೊಡ್ಡಮ್ಮನ ನೋಡೋಕೆ ಅಂತ ಹೋದ್ರೆ ನಾವು ಹೋಗೋ ಟೈಮ್ ಕರೆಕ್ಟಾಗಿ ಅವ್ರು ದೇವ್ರ ಪೂಜ್ಸೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ನಮ್ಮ ಕಡೆ ಎಲ್ಲ ನಾನ್ ವೆಜ್ ಮಾಡಿನೇ ನಾವು ಶ್ರಾವಣ ಮಾಡೋದು. ನಾನ್ ವೆಜ್ ಮಾಡಿ ದಾಸಪ್ಪನ ಪೂಜಿಸಿ, ದಾಸಪ್ಪನ ಅದು ಶಂಖ ಎಲ್ಲ ಊದಿ ಮತ್ತು ಆ ಥರ ಮಾಡಿ ದೇವ್ರಿಗೆಡೆ ಇಟ್ಟು ಊಟ ಎಲ್ಲ ಮಾಡೋದು. ಸೊ
ಸೊ ನಮ್ಮಮ್ಮ ಹೋದ್ರ ಅಂತ ಫೋನ್ ಮಾಡೋಕ್ಕೆ ಫೋನ್ ಮಾಡಿಬಿಟ್ರು. ಸೊ ವ್ಲಾಗ್ ವೀಡಿಯೋ ಹಿಂಗೆ ಸ್ಟಾಪ್ ಮಾಡಿಬಿಟ್ಟೆ. ಇನ್ನು ಅಲ್ಲಿಗೆ ಹೋದರೆ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ಲೇಬೇಕು. ಇವಾಗ ಹೋಗ್ಬಿಟ್ಟಿದ್ದೀವಿ ಮನೆಗೆ, ಹಾಗಾಗಿ ಅವ್ರು ಹಂಗೆ ಕಳಿಸ್ತಲ್ಲ. ಅದು ಯಾರಾದ್ರೂ ಅಷ್ಟೇ ಹಾಗೆ ಹೆಂಗೆ ಪೂಜೆ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ನಾನ್ ವೆಜ್ ಮಾಡಿರ್ತಾರೆ. ಸೊ ನಾವು ಅಪರೂಪಕ್ಕೆ ಬೇರೆ ಹೋಗ್ಬಿಟ್ಟಿದ್ದೀವಿ, ಹಾಗಾಗಿ ಅವ್ರಿಗೆ ಹಂಗೆ ಕಳಿಸ್ತಾನೆ ಇಲ್ಲ, ಊಟ ಮಾಡಿಕೊಂಡೇ ಹೋಗ್ಬೇಕು ಅಂತೇಳಿ. ಸೊ ಅಲ್ಲಿ ಊಟ ಮಾಡಿದ್ದಾಯಿತು. ಇವತ್ತು ಅನಿರೀಕ್ಷಿತವಾಗಿ ಎರಡೆರಡು ಕಡೆ ದೇವ್ರ ಪ್ರಸಾದ ತಿಂದಂಗಾಯಿತು. ಅದೊಂಥರ ಖುಷಿ. ಅಂದರೆ ಈ ಶ್ರಾವಣದಲ್ಲೆಲ್ಲ ಊಟ ಮಾಡೋದು, ಕಾರ್ತಿಕ್ ಮಾಸದಲ್ಲಿ ಊಟ ಮಾಡೋದು, ಇದೆಲ್ಲ ಒಂಥರ ದೇವಸ್ಥಾನಗಳಲ್ಲಿ ಊಟ ಮಾಡೋದು, ಅದೆಲ್ಲ ಒಂಥರ ನಮಗೆ ಒಂಥರ ಸಖತ್ ಇಷ್ಟ ಆಗುತ್ತೆ ಆ ಥರದ್ದೆಲ್ಲ. ಸೊ ಚೆನ್ನಾಗಿತ್ತು. ಸುತ್ತಾಡಿದ್ದು, ಫುಲ್ ದಿನ ಸುತ್ತಾಡಿದ್ದಕ್ಕಿಂತ ಹಿಂಗೆ ದೇವಸ್ಥಾನದಲ್ಲಿ ಪ್ರಸಾದ, ಶ್ರಾವಣದಲ್ಲಿ ಊಟ ಮಾಡಿದ್ದು ಎಲ್ಲ ಸಖತ್ ಖುಷಿ ಆಯಿತು. ಇನ್ನು ಮನೆಯವರು ಮತ್ತು ಸಾಮಾನ್ಯ ಇಬ್ಬರೂ ಏನು ಅಂದರೆ ಈ 3 ವಾರ ಏನಾಯ್ತು ಇವಾಗ ಶ್ರಾವಣದಲ್ಲಿ, 3 ವಾರನೂ ಶ್ರಾವಣದಲ್ಲಿ ಊಟ ಮಾಡೋರೆ. ನಾವು ನಮ್ಮ ಕಡೆ ನಾನ್ ವೆಜ್ಜೇ ಮಾಡೋದು. ಸೊ 3 ವಾರನೂ ನಾನ್ ವೆಜ್ ತಿಂದಿದ್ದಾರೆ ಈ ಶ್ರಾವಣ ಮಾಸದಲ್ಲಿ. ನನ್ನ ನಾದ್ನಿಯರ ಮನೇಲಿ ಹೋದ ವಾರ ಮಾಡಿದರು, ಎರಡನೇ ವಾರ. ಮೊದಲನೇ ವಾರ ನಾವು ಊರಿಗೆ ಹೋಗಿದ್ವಿ ಅಲ್ಲಿ. ಈ ಮೂರನೇ ವಾರ ಏನೂ ಇರಲಿಲ್ಲ, ನಮ್ಗೆ ಗೊತ್ತೇ ಇಲ್ಲ. ಅದು ನೋಡಿದ್ರೆ ಮೂರನೇ ವಾರನೂ ಊಟ ಮಾಡೋ ಥರ ಆಯಿತು. ಎಸ್ ಫ್ಯಾಮಿಲಿ ಒಂಥರ ಚೆನ್ನಾಗಿ ಹೋಗಿದ್ದಿನ. ನಮ್ಮ ದೊಡ್ಡಮ್ಮನೂ ನೋಡ್ದಂಗೆ ಆಯಿತು, ಹುಷಾರಿರ್ಲಿಲ್ವಲ್ಲ ಹಾಗಾಗಿ ನಮ್ಮೆಲ್ಲ ಹೋಗಿ ನೋಡ್ಕೊಂಡು ಬಂದಿರು, ನಾವು ಹೋಗಿರಲಿಲ್ಲ. ಇವಾಗ ಆರಾಮಾಗಿದ್ದಾರೆ, ಏನು ತೊಂದರೆ ಏನಿಲ್ಲ, ಆರಾಮಾಗಿದ್ದಾರೆ. ಸೊ ಅದು ಓಕೆ, ನೋಡ್ಕೊಂಡು ಬಂದಂಗೂ ಆಯಿತು. ಎಲ್ಲ ಕೆಲಸಗಳು ಮುಗಿದು ಹಂಗೆ ನಾವು ಅಮ್ಮನ ಮನೆಗೆ ಹೋಗಿ ನಮ್ಮ ಅಪ್ಪ ಅಮ್ಮನ ಜೊತೆ ಸ್ವಲ್ಪ ಹೊತ್ತಿದ್ದಂಗೆ ಆಯಿತು. ನಮ್ಮಮ್ಮ ಚಿಕನ್ ಎಲ್ಲ ಮಾಡಿದರು, ಅಲ್ಲೂ ಊಟ ಮಾಡ್ಕೊಂಡು ಬಂದಿದ್ದಾಯಿತು ಮನೆಗೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿರೋ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡಿದ್ದೀರಾ, ಸಪೋರ್ಟ್ ಮಾಡ್ತೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.